ಗುಡ್ ಈವ್ನಿಂಗ್, ನಾನು Udupa, Properties Karnataka. ಇದು ಬಂದು ಸುತ್ತೂರು ಮೈಸೂರು ಬಸ್ ರೂಟು. ಸುತ್ತೂರಿಗೂ ಕನೆಕ್ಟ್ ಆಗುತ್ತೆ, ನಂಜನಗೂಡಿಗೂ ಕನೆಕ್ಟ್ ಆಗುತ್ತೆ. ಇದು ಈ ರೋಡು ಆಲ್ದೂರು, ಹೊಸಕೋಟೆ, ಸುತ್ತೂರು ಕಡೆ ಹೋಗ್ಬಿಟ್ಟು ಹಾಗೆ ಮೈಸೂರಿಗೆ ಹೋಗ್ಬೋದು. ಈ ಕಡೆಯಿಂದ ಹೋದರೆ ಒಂದು 35 ಕಿಲೋಮೀಟ್ರ್ ಆಗುತ್ತೆ ಮೈಸೂರು. ಇದು 16 ಆದಮೇಲೆ ದೇವಲಾಪುರ, ದೇವಲಾಪುರ ಆದಮೇಲೆ ಉತ್ನಳ್ಳಿ, ಆ ಮಾರ್ಗ ಹೋಯಿತು ಅಂದರೆ 26 ಕಿಲೋಮೀಟ್ರ್ ಆಗುತ್ತೆ. ಸುತ್ತೂರಿಗೆ 5 ಕಿಲೋಮೀಟ್ರ್ ಆಗುತ್ತೆ ಈ ರೋಡ್. ಸುತ್ತೂರಿಂದ, ಸುತ್ತೂರು ದೇವಸ್ಥಾನ ಉಂಟಲ್ಲ, ಅಲ್ಲಿಂದ 5 ಕಿಲೋಮೀಟ್ರ್ ಆಗುತ್ತೆ. ಈ ಕಡೆಯಿಂದ ಹೋಯಿತು ಅಂದರೆ 26 ಕಿಲೋಮೀಟ್ರ್ ಆಗುತ್ತೆ. ಉತ್ನಳ್ಳಿ ರಿಂಗ್ ರೋಡ್ ಉಂಟಿಯಲ್ಲ, RMC, ಅಲ್ಲಿಗೆ 16 ಕಿಲೋಮೀಟ್ರ್ ಆಗುತ್ತೆ. So beautiful road, north east corner, north east corner ಬರ್ತಕ್ಕಂತಹ ಈ ಲ್ಯಾಂಡು. ಬಾಳೆ ಬರಲ್ಲ, ಬಾಳೆ ಪಕ್ಕದ್ದು, ಬಾಳೆ ಅವರ ಫ್ಯಾಮಿಲಿ ಮೆಂಬರ್ದು, ಅದು ಸೇರಲ್ಲ. ಇದು 30 ಗುಂಟೆ. ಇದು ಮೈಸೂರು ಸಿಟಿಗೆ ಸೇರುವಂತಹ ಲ್ಯಾಂಡು. ಈ ಹಿಮಾವು ಏನಿದೆ ಫಿಲಮ್ ಸಿಟಿ ಅಂತ ಅನೌನ್ಸ್ ಮಾಡಿದ್ರಲ್ಲ, ಅಲ್ಲಿಗೆ ಇದು ತುಂಬ ನಿಯರ್ ಆಗುತ್ತೆ. ಮತ್ತು ನಂಜನಗೂಡು ಬರ್ತಕ್ಕಂಥ ಕೆಲವು ಇಂಡಸ್ಟ್ರಿಯಲ್ಗೆ ಕಡಕೋಳ ಇರ್ಬೋದು, ಹಿಮಾವ್ ಇರ್ಬೋದು, ಇನ್ನು ಸುಮಾರು ಇಂಡಸ್ಟ್ರಿಯಲ್ ಬರ್ತವೆ. ಆ ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ತುಂಬ ಹತ್ರ ಆಗುತ್ತೆ ಇದು. ಚಾಮುಂಡಿ ಬೆಟ್ಟ ಇದೆಯಲ್ಲ, ಚಾಮುಂಡಿ ಬೆಟ್ಟಕ್ಕೆ ಇದು 16 ಕಿಲೋಮೀಟ್ರ್ ಆಗುತ್ತೆ. ಇದು ಬಂದು ಆ್ಯನ್ಸಿಸ್ಟ್ರಲ್ ಪ್ರಾಪರ್ಟಿ, ಕ್ಯಾಸ್ಟ್ ಬಂದು ಕುರುಬ್ ಗೌಡರು, ಜನರಲ್ಲು. ಸಾಯಿಲ್ ತುಂಬ ಚೆನ್ನಾಗಿದೆ, ರೈಟ್ ಫರ್ಟೈಲ್ ಸಾಯಿಲು. ಆ ಬಾಳೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಮಟ್ಟಕ್ಕೆ ಬಂದೈತೆ ಅಂತಕ್ಕಂಥದ್ದು. ನೋಡಿ ಎಷ್ಟು ಎಷ್ಟು ಒಳ್ಳೆ ಗರಡ್ಗಂಬ ನಿಂತಂಗೆ ನಿಂತೈತೆ ನೋಡಿ. ಬಾಳೆ ಕಂಬ ಆ್ಯಕ್ಚುಲಿ ಬಾಗುತ್ತೆ, ಅದು ನಿಂತಿದೆ ನೋಡಿ. ಅಂದರೆ ತುಂಬ ಚೆನ್ನಾಗಿದೆ, ಬಿಗಿ ಅಂದರೆ ಭೂಮಿ ತುಂಬ ಬಿಗಿಯಾಗಿರ್ತಕ್ಕಂತಹ ಲ್ಯಾಂಡು. ಮತ್ತು ಬಾಳೆಗೆ ತುಂಬ ನೀರು ಬೇಕಾಗಿರೋದ್ರಿಂದ ಆ ಮೂಲೆಯಲ್ಲಿ ಬೋರ್ ಹಾಕ್ಕೊಂಡಿದ್ದಾರೆ, ಡಿಪೆಂಡಿಂಗ್ ಆನ್ ಬೋರ್ವೆಲ್ಲು. ಆ ಬೋರು ಕೂಡ ಇವರು ಸೇರಲ್ಲ, ಇವ್ರದ್ದು only land, empty land. But ರಸ್ತೆ ಕಾರ್ನರು, ನಾರ್ತ್ ಈಸ್ಟ್ ಕಾರ್ನರು ಬರ್ತದೆ. ಸೊ ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ. 30 ಗುಂಟೆ. ಈ ಒಂದು ಚಿಕ್ಕ ಪ್ರಾಪರ್ಟಿನಲ್ಲಿ ಒಂದು ಫೆನ್ಸಿಂಗ್ ಮಾಡಿಕೊಂಡು, ಒಂದು ಮನೆ ಮಾಡಿಕೊಂಡು, ಇಲ್ಲೇ ಒಂದು ಸಣ್ಣ ವ್ಯವಸಾಯ ಮಾಡಿಕೊಂಡು ಆನಂದವಾಗಿರ್ತೀನಿ. ಪಕ್ಕದಲ್ಲಿ ಸೆಕ್ಯೂರಾಗಿ ಒಂದು ವಿಲೇಜ್ ಐತೆ, ದೇವಸ್ಥಾನಗಳಿದ್ದಾವೆ, ರೋಡ್ ಆಕ್ಸೆಸ್ ತುಂಬ ಚೆನ್ನಾಗಿದೆ. ಮುಂದೆಲ್ಲ ಈ ಥರ ಫಾರ್ಮ್ ಲ್ಯಾಂಡ್ ಮಾಡ್ಕೊಂಡು ಮನೆಯಲ್ಲೇ ಅಲ್ಲೇ ವಾಸವಾಗಿದ್ದಾರೆ. ಸುತ್ತ ಗ್ರೀನರಿ ಕಾಣುತ್ತೆ. ಇದು ಕೂಡ ಮನೆ ಇದೆ, ಈ ಬಾಳೆ ತೋಟದ ಮಧ್ಯೆ ಒಂದು ಮನೆ ಇದೆ, ಅಲ್ಲಿ ಒಂದು ತೋಟ ಕಾಣ್ಬೋದು ನೀವು. ಹೀಗೆ ಸುತ್ತ ಹಸಿರು ಗ್ರೀನ್ ಇರ್ತಕ್ಕಂಥ ಪ್ರದೇಶದಲ್ಲಿ 30 ಗುಂಟೆ ಜಾಗ ನಿಮ್ಮದಾಗಬೇಕು ಅಂತ ಆಸೆ ನಿಮಗಿತ್ತು ಅಂದರೆ ದಯವಿಟ್ಟು ಕಾಲ್ ಮಾಡಿ. ನಾನು Udupa, ನನ್ನ ನಂಬರು 9901323456.
ಜೊತೆಗೆ Properties Karnataka ದ ಮುಖಾಂತರ ತಾವೇನಾದರೂ ಪ್ರಾಪರ್ಟಿ ಸೇಲ್ ಮಾಡೋದು ಮತ್ತು ತೆಗೆದುಕೊಳ್ಳೋದು ಮಾಡೋದಾದರೆ ತಾವು ಖಂಡಿತ ವ್ಯವಹಾರ ಮಾಡಿ, ನಾವು ಕ್ಲೀನಾಗಿ ವ್ಯವಹಾರನ ಮಾಡಿಕೊಡ್ತೇವೆ. ನೋಡಿ, ಅಲ್ಲೊಂದು ವಿಲೇಜ್ ಇದೆ, ದೊಡ್ಡ ವಿಲೇಜು, ಎಲ್ಲ ಮನೆಗಳು, ವಾಟರ್ ಟ್ಯಾಂಕ್ ಎಲ್ಲ ಇದೆಯಲ್ಲ. It is very near. ತುಂಬ ಚೆನ್ನಾಗಿದೆ. ಕಾಲ್ ಮಾಡಿ ನೀವು. 30 ಗುಂಟೆ. Thank you.